ಕರ್ನಾಟಕ ರಕ್ಷಣಾ ವೇದಿಕೆಯ ಕೇಂದ್ರ ಸಮಿತಿಯ ಪರವಾಗಿ ಈ ಮಾಧ್ಯಮ ಗೋಷ್ಠಿಗೆ ನಿಮ್ಮನ್ನೆಲ್ಲರನ್ನ ಸ್ವಾಗತ ಮಾಡ್ತಾ, ಇಪ್ಪತ್ತಾರು ವರ್ಷಗಳ ನಿರಂತರವಾದಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟವನ್ನ ನಾಡಿನ ಕೋಟಿ ಕೋಟಿ ಜನರ ಮನೆಗಳಿಗೆ ತಗೊಂಡು ಹೋದಂಥದ್ದು ನನ್ನ ಎಲ್ಲ ಮಾಧ್ಯಮದ ಗೆಳೆಯರು, ಎಲ್ಲ ಮಾಧ್ಯಮಗಳು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಮಾಧ್ಯಮದ ಎಲ್ಲ ಗೆಳೆಯರಿಗೆ ಅದಕ್ಕಾಗಿ ವಿಶೇಷವಾಗಿ ಅಭಿನಂದಿಸ್ತೇನೆ. ಬಹುಶಃ ನಾನು ಹೋದ ಡಿಸೆಂಬರ್ ಇಪ್ಪತ್ತೇಳರ ಅದರ ಹಿಂದೆ ಒಂದು ಮಾಧ್ಯಮದ ಗೋಷ್ಠಿಯನ್ನ ಇಲ್ಲೇ ಈ ಹೋಟ್ಲಲ್ಲೇ ಕರೆದಿದ್ದೆ. ಆಗ ನಿಮ್ಗೆಲ್ಲರಿಗೂ ಸಹ ನಿಮ್ಮ ಜೊತೆಯಲ್ಲಿ ಮಾತಾಡುವಾಗ ಆ ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತೇಳರ ಹೋರಾಟ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಸರ್ಕಾರಗಳು ಒಂದು ಕಾಯ್ದೆಯನ್ನು ಮಾಡುವ ಮಟ್ಟಕ್ಕೆ ನಾವು ಆ ಹೋರಾಟವನ್ನು ತಗೊಂಡು ಹೋದೆವು. ಅದರ ಪರಿಣಾಮವಾಗಿ ನಾನು ಹದಿನಾರು ದಿವಸ ಜೈಲುವಾಸವನ್ನ ಅನುಭವಿಸಿದೆ. ಹದಿನಾರು ಕೇಸುಗಳನ್ನು ಸಹ ನನ್ನ ಮೇಲೆ ಸರ್ಕಾರ ಹಾಕ್ತು. ಆದ್ರೂ ಸಹ ಅವತ್ತಿಂದ ಇವತ್ತವರೆಗೂ ಸಹ ಯಾವುದಕ್ಕೂ ಕುಗ್ಗದೆ ಜಗ್ಗದೆ ಕರ್ನಾಟಕ, kannadiga, ಕನ್ನಡ ಅನ್ನುವ ವಿಚಾರದಲ್ಲಿ ಯಾರ ಜೊತೆಯಲ್ಲೂ ರಾಜಿ ಮಾಡಿಕೊಳ್ಳಿಲ್ಲ, ರಾಜಿ ಮಾಡಿಕೊಳ್ಳೋದೂ ಇಲ್ಲ. ಇವತ್ತು ಕರ್ನಾಟಕದ ಪ್ರಮುಖವಾದಂಥ ಮೂರು ಸಮಸ್ಯೆಗಳನ್ನ ಕುರಿತು ನಾನು ಮಾತಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿರುವಂಥದ್ದು. ಈ ಮೂರು ವಿಚಾರಗಳು ಒಂದು ಕಡೆ ಕರ್ನಾಟಕ, ಮತ್ತೊಂದು ಕಡೆ ಕರ್ನಾಟಕದ ಭಾಷೆ ಕನ್ನಡ, ಮತ್ತೊಂದು ಕಡೆ ಕರ್ನಾಟಕದ ನೆಲದ ಮಕ್ಕಳು ಕನ್ನಡಿಗರ ಬದುಕು. ಈ ಮೂರು ವಿಚಾರಗಳ ಈ ಮೂರು ವಿಚಾರಗಳನ್ನು ಇಟ್ಕೊಂಡು ನಾನು ಮಾತಾಡಲಿಕ್ಕೆ ಇವತ್ತು ನಿಮ್ಮನ್ನೆಲ್ಲರನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೆ. ಕರ್ನಾಟಕದಲ್ಲಿ ಏನು ಉತ್ಪಾದನೆ ಆಗುತ್ತೆ, ಕರ್ನಾಟಕದಲ್ಲಿ ಉತ್ಪಾದನೆ ಆಗುವಂತ ಎಲ್ಲ ಪ್ಯಾಕೆಟ್ಗಳ ಮೇಲೆ, ಎಲ್ಲ ಡಬ್ಬಿಗಳ ಮೇಲೆ ಕರ್ನಾಟಕಕ್ಕೆ ಬರುವಂತ ಎಲ್ಲ ಪ್ರಾಡಕ್ಟ್ಗಳೇನಿದ್ದಾವೆ ಆ ಎಲ್ಲರ ಮೇಲೆ ಎಲ್ಲದರ ಮೇಲೆ ಕನ್ನಡವನ್ನ ಬಳಸಬೇಕು, ಕನ್ನಡವನ್ನ ಕಡ್ಡಾಯವಾಗಿ ಬಳಸಬೇಕು ಅನ್ನುವ ವಿಚಾರವನ್ನ Kannada Rakshana Vedike ಇವತ್ತು ಒಂದು ವರ್ಷಕ್ಕೆ ಸಾವಿರಾರು ಹೊಸ ಹೊಸ ಪ್ರಾಡಕ್ಟ್ಗಳು ಬರ್ತವೆ. ಇಲ್ಲ ಇಲ್ಲೇ ಉತ್ಪಾದನೆ ಆಗ್ತವೆ, ಇಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಉತ್ಪಾದನೆ ಆಗಿ ಕರ್ನಾಟಕ ರಾಜ್ಯಕ್ಕೆ ಬರ್ತವೆ. ಆ ಉತ್ಪಾದನೆ ಆಗಿ ಬರುವಂತ ಪ್ಯಾಕೆಟ್ಗಳ ಮೇಲೆ ಇಂಗ್ಲಿಷ್ ಇರುತ್ತೆ, ಹಿಂದಿ ಇರುತ್ತೆ, ಆದ್ರೆ ಕನ್ನಡ ಇರಲ್ಲ. ಇವತ್ತು ನೀವೆಲ್ಲ ದಿನಪತ್ರಿಕೆಯನ್ನ ಗಮನಿಸಿದಿರಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಪ್ರಜಾವಾಣಿ ಅನ್ನೋ ಒಂದು ಪತ್ರಿಕೆಯಲ್ಲಿ ಇವತ್ತೊಂದು ದೊಡ್ಡ ಸುದ್ದಿಯಾಗಿದೆ. ಮೆಡಿಕಲ್ ಮಾಫಿಯಾ ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಅನೇಕ ಔಷಧಿಗಳು ಇವತ್ತು ಯಾವ ಉತ್ಪಾದನೆ ಆಗುವಂತ ಆ ಉತ್ಪಾದನೆ ಮಾಡುವಂತವರ ಹೆಸರಿನಲ್ಲೇ ಬರುವಂತ ಪ್ರಾಡಕ್ಟ್ಗಳೇನಿದ್ದಾವೆ ಅವ ಯಾವುದ್ರ ಮೇಲೂ ಸಹ ಕನ್ನಡ ಇಲ್ಲದೆ, ನಮ್ಮ ಜನಕ್ಕೆ ಅದು ಗೊತ್ತಾಗದೆ ಬರೀ ಇಂಗ್ಲಿಷ್ನಲ್ಲಿ ಹಿಂದಿಯಲ್ಲಿ ಇದ್ದ ಕಾರಣ ಸುಮಾರು ನಕಲಿ ಔಷಧಿಗಳು ಕರ್ನಾಟಕಕ್ಕೆ ಬರ್ತಾ ಇದ್ದಾವೆ ಅಂತ ಹೇಳಿ ಇವತ್ತು ದೊಡ್ಡ ಸುದ್ದಿ ಆಗಿದೆ. ಯಾಕೆಂದ್ರೆ ಔಷಧಿಗಳ ಮೇಲೂ ಸಹ ಕನ್ನಡ ಬಳಕೆ ಆಗದೆ ಹೋದ್ರೆ ನಮ್ಮ ಹಳ್ಳಿಯ ಜನರ, ಮುಗ್ಧ ಜನರ ಆ ಔಷಧಿಯನ್ನ ನಾವು ಯಾಕೆ ಬಳಸಬೇಕು, ಯಾಕೆ ಬಳಸಬೇಕು, ಅದರ ಪರಿಣಾಮ ಏನು, ಅದಕ್ಕೆ ಏನು ಬಳಕೆ ಆಗುತ್ತೆ ಅನ್ನೋ ಅರಿವು ಗೊತ್ತಾಗದೆ ಹೋದ್ರೆ ಆ ಪ್ರಾಡಕ್ಟ್ ಅನ್ನ ನಾವು ಬಳಸೋದು ಹೇಗೆ ಅನ್ನುವ ಪ್ರಶ್ನೆ. ಇವತ್ತು ನಿಮಗೆ ಉದಾಹರಣೆಯಾಗಿ ಒಂದು ಹೇಳಬೇಕು ಅಂದ್ರೆ, ನಾವು ದಿನನಿತ್ಯ ಬಳಸುವಂತ ಗ್ಯಾಸ್ ಸಿಲಿಂಡರ್ ನೋಡಿ. ಗ್ಯಾಸ್ ಸಿಲಿಂಡರ್ ಯಾರು ಬಳಸ್ತಾರೆ? ನಮ್ಮ ಮನೆಯಲ್ಲಿರುವಂತ ಹೆಣ್ಣುಮಕ್ಕಳು ಬಳಸುವಂತ ಗ್ಯಾಸ್ ಸಿಲಿಂಡರ್. ಅದರಲ್ಲಿ ಹಿಂದಿ ಇರುತ್ತೆ, ಇಂಗ್ಲಿಷ್ ಇರುತ್ತೆ, ಯಾವುದೇ ಕಾರಣಕ್ಕೂ ಅದರ ಮೇಲೆ ಕನ್ನಡ ಬಳಕೆ ಆಗಿರೋದಿಲ್ಲ.
ಇವತ್ತು ಒಂದು ಗ್ಯಾಸ್ ಸಿಲಿಂಡರ್ನ ಹೇಗೆ ಬಳಸಬೇಕು ಅನ್ನೋದನ್ನ ಗೊತ್ತಾಗ್ಬೇಕು ಅನ್ನೋದಾದ್ರೆ ಅದರಲ್ಲಿ ಕನ್ನಡದಲ್ಲಿ ಮುದ್ರಿತವಾದ್ರೆ, ಕನ್ನಡದಲ್ಲಿ ಇದ್ದಿದ್ದೇ ಆದ್ರೆ ಆ ಹೆಣ್ಣು ಮಕ್ಕಳಿಗೆ ಗೊತ್ತಾಗತ್ತೆ. ಇಲ್ಲದೆ ಹೋದ್ರೆ ಅದರಿಂದ ಯಾವ್ಯಾವ ಪರಿಣಾಮ ಬೀರುತ್ತೆ ಸರಿಯಾಗಿ ಬಳಸದೆ ಹೋದ್ರೆ ಅನ್ನುವ ಅರಿವನ್ನ ಮೂಡಿಸದೆ ಹೋದ್ರೆ ನಾಳೆ ದಿವಸ ಅದರಿಂದ ಭಾರಿ ಕೆಟ್ಟ ಪರಿಣಾಮಗಳು ಬೀರ್ತವೆ. ಇದು ಒಂದು ಉದಾಹರಣೆ ಹಾಗೆ ಹೇಳಿದೆ. ಇವತ್ತಿಲ್ಲೆಲ್ಲ ಈ ಪ್ರಾಡಕ್ಟ್ಗಳನ್ನ ನೋಡ್ತಾ ಇದ್ದೇನೆ. ಬಹುಶಃ ಕರ್ನಾಟಕದೊಳಗಡೆ ನಂದಿನಿ ಬಿಟ್ರೆ ಇನ್ಯಾರೂ ಕನ್ನಡವನ್ನ ಬಳಸಲ್ಲ. ನಂದಿನಿ ಒಂದರಲ್ಲಿ ನಾನು ನೋಡಿದ ಮಟ್ಟಿಗೆ ನಂದಿನಿ ಒಂದರಲ್ಲಿ ಕನ್ನಡ ಬಳಕೆ ಆಗುತ್ತೆ. ಅದು ಬಿಟ್ರೆ ಇಲ್ಲಿ ಕೆಲವಷ್ಟೇ ಪ್ರಾಡಕ್ಟ್ಗಳು ಇಲ್ಲಿ ಇಲ್ಲಿಟ್ಟಿದ್ದಾರೆ. ಈ ತರ ಸಾವಿರಾರು ಉತ್ಪಾದನೆ ಆಗಿ ಬರುವಂತ ಅದರ ಮೇಲೆ ಯಾವುದೂ ಕಾರಣಕ್ಕೂ ಕನ್ನಡವನ್ನ ಬಳಸುವುದಿಲ್ಲ. ನಮಗೆ ಗೊತ್ತಾಗ್ಬೇಕು. ಈಗ ಪೆಪ್ಸಿ ಇರ್ಬೋದು, ಕೊಕೋ ಕೋಲಾ ಇರ್ಬೋದು, ಬೇರೆ ಬೇರೆ ದಿನನಿತ್ಯ ಬಳಸುವಂತ ವಸ್ತುಗಳಿರ್ಬೋದು, ಅದನ್ನು ಎಷ್ಟು ಮಟ್ಟಿಗೆ ಬಳಸಬೇಕು, ಯಾಕೆ ಬಳಸಬೇಕು, ಅದಕ್ಕೆ ಹಾಕಿರುವಂತ ಏನು ಬಳಸಿದ್ದಾರೆ, ಯಾವ ಕೆಮಿಕಲ್ನ ಅದರಲ್ಲಿ ಬಳಸಿದ್ದಾರೆ, ಇಂಥದ್ದೆಲ್ಲವೂ ಗೊತ್ತಾಗ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಯಾವುದೋ ಇವತ್ತು ಹಾಗಂತ ಮೆಡಿಕಲ್ ಅಲ್ಲಿ ಏನು ಮೆಡಿಸಿನ್, ನಕಲಿ ಮೆಡಿಸಿನ್, ನಲವತ್ತಕ್ಕೂ ಹೆಚ್ಚು ನಕಲಿ ಮೆಡಿಸಿನ್ ಎಲ್ಲ ಕರ್ನಾಟಕದ ಔಷಧ ಅಂಗಡಿಗಳಲ್ಲಿ ಔಷಧಿ ಅಂಗಡಿಗಳಲ್ಲಿ ಸಿಗ್ತಾ ಇದೆ. ಅದರ ಪರಿಣಾಮವಾಗಿ ರೋಗಿಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಇವತ್ತು ಒಂದು ದೊಡ್ಡ ಸುದ್ದಿ ಆಗಿದೆ. ನಾಳೆ ಇದರ ಪರಿಣಾಮಗಳು ಅಷ್ಟೇ. ಅದರಲ್ಲಿ ಕನ್ನಡ ಬಳಕೆ ಆಗದೆ ಹೋದ್ರೆ, ಕನ್ನಡದ ಅರಿವು ಮೂಡಿಸದೆ ಹೋದ್ರೆ ಅದು ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಈ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ನಮಗೆ ಪೆಪ್ಸಿ, ಕೊಕೋ ಕೋಲಾ ಅಂದಾಗ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ನೆನಪಿಗೆ ಬರ್ತಾರೆ. ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಹೇಳ್ತಾ ಇದ್ರು, ಪೆಪ್ಸಿ ಕೊಕ್ಕೋ ಕೋಲಾಕ್ಕೆ ಕೊಕ್ಕೊಡಿ, ಎಳ್ಳೀರಿಗೆ ಕೈ ಕೊಡಿ ಅಂತ ಹೇಳಿ. ಆದ್ರೆ ಇವತ್ತು ಭಾರಿ ಪರಿಣಾಮ, ಭಾರಿ ದೊಡ್ಡ ಪರಿಣಾಮ ಆ ಪೆಪ್ಸಿ ಕೊಕ್ಕೋ ಕೋಲಾ ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಕೆಲಸ ಮಾಡುತ್ತೆ. ಇದು ಒಂದು ವಿಚಾರ. ಆದ್ರೆ ಎರಡನೇ ವಿಚಾರ, ಈ ತರದ ಪ್ರಾಡಕ್ಟ್ಗಳು, ಸಾವಿರಾರು ಪ್ರಾಡಕ್ಟ್ಗಳನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಒಂದು ಏಜೆನ್ಸಿಗಳು ಮಾಡ್ತವೆ. ಕರ್ನಾಟಕದಲ್ಲಿ ಉತ್ತರ ಭಾರತದಿಂದ ಬಂದಂತ ಅನೇಕರು ಆ ಏಜೆನ್ಸಿಗಳನ್ನ ತಗೊಂಡು ಇಲ್ಲಿ ವ್ಯಾಪಾರವನ್ನ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ಇದರ ಪರಿಣಾಮ ನಮಗಾಗ್ಲಿ ಬೇರೆಯವ್ರಿಗಾಗ್ಲಿ ಎಷ್ಟು ಮಟ್ಟಿಗೆ ಅದು ಪರಿಣಾಮ ಬೀರಿತ್ತು ಅನ್ನೋದು ಗೊತ್ತಾಗದೆ ಈಗ ನಮಗ ಅನಿಸ್ತಿರೋದು ಏನು ಅಂದ್ರೆ, ಇಂಥವೆಲ್ಲ ಏಜೆನ್ಸಿಗಳನ್ನ, ಎಲ್ಲ ಈ ರಾಜ್ಯಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳ ಏಜೆನ್ಸಿಗಳನ್ನ ಕನ್ನಡಿಗರಿಗೆ ಕೊಟ್ಟಿದ್ದೇ ಆದ್ರೆ, ಕನ್ನಡಿಗರೇ ತಗೊಂಡು ವ್ಯಾಪಾರ ಮಾಡದೇ ಆದ್ರೆ ಲಕ್ಷಾಂತರ ಈ ನಾಡಿನ ಮಕ್ಕಳು ವ್ಯಾಪಾರಿಗಳಾಗ್ತಾರೆ, ಉದ್ಯಮಿಗಳಾಗ್ತಾರೆ ಅನ್ನುವ ಅರಿವು ನನಗೆ ಬಂದಂತ ವಿಚಾರ. ಹಾಗಾಗಿ ಇಂಥ ಎಲ್ಲ ಏಜೆನ್ಸಿಗಳು ಕರ್ನಾಟಕಕ್ಕೆ ಬರುವಂತ ಎಲ್ಲ ಈ ತರ ಪ್ರಾಡಕ್ಟ್ಗಳ ಏಜೆನ್ಸಿಗಳನ್ನ ಸ್ಥಳೀಯರಿಗೆ, ಕನ್ನಡಿಗರಿಗೆ ಕೊಡಬೇಕು ಅನ್ನುವ ಒತ್ತಾಯ ಕರ್ನಾಟಕ ರಕ್ಷಣಾ ವೇದಿಕೆಯ ಒತ್ತಾಯ. ಯಾಕೆಂದ್ರೆ ಒಂದ್ ಕಡೆ ಕನ್ನಡ ಭಾಷೆಯ ಬಳಕೆ, ಕನ್ನಡ ಭಾಷೆಯ ಬಳಕೆ ಆಗೋದ್ರಿಂದ ಕನ್ನಡ ಉಳಿಯುತ್ತೆ. ಈ ತರದ ಎಲ್ಲ ಏಜೆನ್ಸಿಗಳು ಕನ್ನಡಿಗರಿಗೆ ಸಿಗೋದಾದ್ರೆ, ಇಲ್ಲ ಆ ಏಜೆನ್ಸಿಯಲ್ಲಿ ಒಬ್ಬ ಕನ್ನಡಿಗನನ್ನ, ಆ ಏಜೆನ್ಸಿಯಲ್ಲಿ ಕನ್ನಡಿಗನನ್ನ ತಗೊಳ್ಳೋದಾದ್ರೆ ಆಗ ಒಬ್ಬ kannadiga ಉದ್ಯಮಿ ಆಗ್ತಾನೆ, ವ್ಯಾಪಾರಿ ಆಗ್ತಾನೆ. ಯಾಕಂದ್ರೆ ನಮ್ಮವರಿಗೆ ವ್ಯಾಪಾರದ ಧರ್ಮ ಆ ವಿಚಾರದಲ್ಲಿ ಭಾರಿ ದೊಡ್ಡ ಕೊರತೆ ಇದೆ. ಇವತ್ತು ನೀವು ನಂದಿನಿ ತುಪ್ಪ ಉದಾಹರಣೆಗೆ ಹೇಳಬೇಕಂದ್ರೆ, ನಂದಿನಿ ತುಪ್ಪ ಯಾವನೋ ಒಬ್ಬ ಆ ರಾಜಸ್ಥಾನದ ಒಬ್ಬ ಜೈನು, ಮಹೇಂದ್ರ ಜೈನ್ ಅಂತಲ್ಲ ಏನವರು, ಅವನು ಇಲ್ಲಿಯ ನಂದಿನಿ ತುಪ್ಪವೆಲ್ಲ ಇಲ್ಲಿ ಪ್ಯಾಕ್ ಆದ ತಕ್ಷಣ ರೈಲ್ವೆ ಸ್ಟೇಷನ್ ಬಂದ್ರೆ ರೈಲ್ವೆ ಸ್ಟೇಷನ್ ನಿಂದ ರಾಜಸ್ಥಾನಕ್ಕೆ ಹೋಗುವಂತ ಎಲ್ಲ ರೈಲುಗಳ ಮುಖಾಂತರ ಈ ನಂದಿನಿ ತುಪ್ಪ ರಾಜಸ್ಥಾನಕ್ಕೆ ಹೊರಟೋಗುತ್ತೆ. ಅವ ಏಜೆಂಟ್ ಇರೋದ್ರಿಂದ ಅವನು ಎಲ್ಲವನ್ನ ರಾಜಸ್ಥಾನಕ್ಕೆ ಕಳಿಸಿ ಉಳಿದಷ್ಟ ಅವನು ಬೇಕಾದಷ್ಟು ಇಲ್ಲಿ ಕರ್ನಾಟಕದಲ್ಲಿ ಮಾರಾಟ ಮಾಡಬಹುದು. ಈ ತರದ್ದು ಇಲ್ಲಿರುವಂತ ಎಲ್ಲ ಏಜೆನ್ಸಿಗಳನ್ನ ನಂದಿನಿನೂ ಸೇರಿಸ್ಕೊಂಡಂತೆ ಎಲ್ಲ ಏಜೆನ್ಸಿಗಳು ಅದನ್ನ kannadigaru ತಗೊಂಡು, ಇಲ್ಲ ಆ ಏಜೆನ್ಸಿಯಲ್ಲಿ ಒಬ್ಬ kannadiga ಪಾಲುದಾರನಾಗಿದ್ರೆ ಲಕ್ಷಾಂತರ ಈ ನಾಡಿನ ಮಕ್ಕಳಿಗೆ ವ್ಯಾಪಾರದ ಬದುಕನ್ನ ಕಟ್ಕೊಡೋ ಕಟ್ಕೊಟ್ ಕಟ್ಕೊಟ್ಟಂಗ ಆಗುತ್ತೆ. ಅವರೊಂದಷ್ಟು ವ್ಯಾಪಾರ ವ್ಯಾಪಾರದ ಧರ್ಮವನ್ನ ತಿಳ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಇವತ್ತು ಮೊನ್ನೆ ಬಾಗಲಕೋಟೆ, ಇಡೀ ಬಾಗಲಕೋಟೆ ಜಿಲ್ಲೆ ಬಂದಾಗಿತ್ತು. ಬಾಗಲಕೋಟೆ ಜಿಲ್ಲೆ ಯಾಕೆ ಬಂದಾಗಿತ್ತು ಅಂದ್ರೆ ಅಲ್ಲಿಯ ಎಲ್ಲ ಉದ್ಯಮಗಳು ಸಣ್ಣ ಹೋಬಳಿ ಮಾಡ್ತಲೆ, ರಾಜ್ಯ ರಾಜಧಾನಿ ಬೆಂಗಳೂರಲ್ಲ, ಜಿಲ್ಲಾ ಕೇಂದ್ರ ಅಲ್ಲ, ತಾಲೂಕ್ ಕೇಂದ್ರ ಅಲ್ಲ, ಒಂದು ಹೋಬಳಿ ಕೇಂದ್ರದಲ್ಲೂ ಸಹ ಅಲ್ಲಿಯ ಸಿಲ್ವಾರಿ ವ್ಯಾಪಾರವನ್ನು ಒಬ್ಬ ಮಾರ್ವಾಡಿ ಮಾಡ್ತಾನೆ, ಒಂದು ಸಿಮೆಂಟ್ ವ್ಯಾಪಾರವನ್ನ ಮಾರ್ವಾಡಿ ಮಾತಾಡ್ತಾನೆ, ಹಾರ್ಡ್ವೇರ್ ಅಂಗಡಿ ಮಾರ್ವಾಡಿ, ಒಂದು ಬಟ್ಟೆ ಅಂಗಡಿ ಮಾರ್ವಾಡಿ, ಎಲ್ಲ ಅಂಗಡಿಗಳು ಎಲ್ಲ ವ್ಯಾಪಾರಗಳು ಉತ್ತರ ಭಾರತದ ರಾಜಸ್ಥಾನಿಗಳು, ಇಲ್ಲ ಯಾರೋ ಗುಜರಾತಿಗಳು, ಇನ್ಯಾರೋ ಬೇರೆ ರಾಜ್ಯದವರು ಮಾಡ್ತಾರೆ. ಹಾಗಾಗಿ ಅವರು ರೊಚ್ಚಿ ಗೆದ್ದು ಬಾಗಲಕೋಟೆ ಜನ ಇಡೀ ನೂರಕ್ಕೆ ನೂರಷ್ಟು ಜಿಲ್ಲೆ ಬಂದ್ ಕರೆ ಕೊಟ್ಟರು, ಬಂದ್ ಆಯ್ತು. ಹಾಗಾಗಿ ಮೊನ್ನೆ ಶ್ರವಣಬೆಳಗೊಳ, ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಿಂದ ಒಂದಷ್ಟು ಕನ್ನಡದ ವ್ಯಾಪಾರಿಗಳು ಬಂದಿದ್ರು. ಇಲ್ಲೇ ನಮ್ಮ ಚಿಕ್ಕಪೇಟೆ, ಚಿಕ್ಕಪೇಟೆ ಇವತ್ತು ನಮ್ಮ ಕನ್ನಡದ ಆಚಾರಿಗಳು ಕೆಲಸ ಮಾಡ್ತಿದ್ದಂತ ಚಿನ್ನದ ಕೆಲಸ ಏನಿತ್ತು, ಇವತ್ತು ಯಾವ ಆ ಚಿನ್ನದ ಕೆಲಸ kannadigaರ ಕೈಲಿ ಉಳಿದಿಲ್ಲ, ಎಲ್ಲ ಬಂಗಾಳಿಗಳು ಮಾಡ್ತಾ ಇದ್ದಾರೆ. ಆ ಕಡೆ ಹೋದ್ರೆ ಕಬ್ಬನ್ಪೇಟೆ, ಇಡೀ ಕಬ್ಬನ್ಪೇಟೆ ನಿಮಗೆ ಎಷ್ಟ್ರ ಬಗ್ಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ಆ ಭಾಗಕ್ಕೆ ಹೋದ್ರೆ ಎಲ್ಲೂ ನೋಡಿದ್ರು ನೇಕಾರರು ಮಗ್ಗದ ಶಬ್ದ ಕೇಳುತ್ತಿತ್ತು. ಇವತ್ತು ಅದೆಲ್ಲ ಯಾವ್ದು ಕೇಳ್ತಾ ಇಲ್ಲ, ಎಲ್ಲ ಬೇರೆಯವ್ರ ಪಾಲಾಯ್ತು. ಹೀಗಾಗಿ ಈ ತರದ ಎಲ್ಲವನ್ನ ವ್ಯಾಪಾರವನ್ನ ಬೇರೆಯವರು ತನ್ನ ತೆಕ್ಕೆಗೆ ತಗೊಂಡಿರುವಾಗ ಇಲ್ಲಿ ಆ ತರದ ಎಲ್ಲ ಏಜೆನ್ಸಿಗಳು kannadigaರ ಕೈಗೆ ಸಿಕ್ಕಿರೆ ಈ ನೆಲದ ಲಕ್ಷಾಂತರ ಯುವಕರು ಇವತ್ತು ಕೆಲಸ ಇಲ್ಲದೆ ಇರುವಂತ ಯುವಕರು ವ್ಯಾಪಾರ ಧರ್ಮವನ್ನ ಬ ಬೆಳೆಸ್ಕೋತಾರೆ, ಅವರು ವ್ಯಾಪಾರಿಗಳು ಹಾಕ್ತಾರೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ಉದ್ಯಮವನ್ನ ಕಟ್ಟುವ ರೀತಿಯಲ್ಲಿ ಅವರು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕಕ್ಕೆ ಬರುವ ಎಲ್ಲ ಪ್ರಾಡಕ್ಟ್ಗಳ ಏಜೆನ್ಸಿಯನ್ನ kannadigaರಿಗೆ ಕೊಡಬೇಕು ಅನ್ನೋದು ಎರಡನೇ ಉದ್ದೇಶ. ಮೂರನೇದು, ಇವತ್ತು ಬ್ಯಾಂಕ್ಗಳಲ್ಲಿ ನೋಡ್ತಾ ಇದೀವಿ ನಾವು, ಕರ್ನಾಟಕದ ಎಲ್ಲ ಬ್ಯಾಂಕುಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಎಲ್ಲ ಬ್ಯಾಂಕ್ಗಳಲ್ಲಿ ಒಂದು ಕಾಲಕ್ಕೆ ಶೇಕಡ ಎಂಬತ್ತರಷ್ಟು ಕನ್ನಡಿಗರಿದ್ದಂಥ ಬ್ಯಾಂಕ್ಗಳಲ್ಲಿ, ಅದು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗಳಿರ್ಬೋದು, ರಾಷ್ಟ್ರೀಕೃತವಾದಂಥ ಬ್ಯಾಂಕ್ಗಳಿರ್ಬೋದು, ಮತ್ತೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ಬ್ಯಾಂಕ್ಗಳಿರ್ಬೋದು, ದೊಡ್ಡ ದೊಡ್ಡ ಹಣಕಾಸಿನ ಆ ಸಂಸ್ಥೆಗಳಿರ್ಬೋದು, ಇತ್ತೀಚಿನ ಚಿನ್ನದ ವ್ಯಾಪಾರ ಮಾಡುವಂತ, ಚಿನ್ನವನ್ನ ಅಡವಿಟ್ಕೊಳ್ಳುವಂತ ಇಂಥ ಎಲ್ಲ ಸಂಸ್ಥೆಗಳಲ್ಲಿ ಇವತ್ತು ಹೊರಗಿನವರು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಬ್ಯಾಂಕಿಂಗ್ ವಿಚಾರದಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲಿಂದಲೂ ಹೇಳ್ಕೊಂಡು ಬಂದು, ಕನ್ನಡದಲ್ಲೇ ಪರೀಕ್ಷೆ ಆಗ್ಬೇಕು, ಹೆಚ್ಚು ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು, kannadigaru ಹೆಚ್ಚು ಹೆಚ್ಚು ಬ್ಯಾಂಕಿಂಗ್ ಕೆಲಸದಲ್ಲಿ ಅವರು ಬಳ ಅವರಿಗೆ ಅವಕಾಶ ಸಿಗಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಿಕೊಂಡೇ ಬಂದಿದ್ದೀವಿ. ಮೊನ್ನೆ ನಿಮಗೆಲ್ಲ ಗೊತ್ತಿದೆ, ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿ ಮಟ್ಟದ ಬ್ಯಾಂಕಲ್ಲಿ ಒಬ್ಬ ರೈತ ಬ್ಯಾಂಕಿಗೆ ಹೋಗಿ ಯಾವುದೋ ಸಾಲದ ವಿಚಾರ ಮಾತಾಡ್ಲಿಕ್ಕೆ ಹೋದಾಗ ಅಲ್ಲಿ ಹಿಂದಿ ರಾಜ್ಯದಿಂದ ಬಂದಂತ ಒಬ್ಬ ಆ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾನೆ, ನಿನಗೆ ಏನ್ ಬೇಕು ಅಂತ ಕೇಳಿದಾಗ ಅವನು ಕನ್ನಡದಲ್ಲಿ ಮಾತಾಡ್ತಿದ್ದಾಗ, ನೀನು ಹಿಂದಿಯನ್ನ ಕಲ್ತ್ಕೊಂಡು ಬಂದು ನನ್ನ ಜೊತೆಯಲ್ಲಿ ಮಾತಾಡು, ಆಗ ನಿನ್ಗೆ ಸಾಲ ಸಿಗುತ್ತೆ ಅನ್ನೋ ಮಾತನ್ನ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾನೆ ಅನ್ನೋದಾದ್ರೆ, ಎಲ್ಲಿ ಕರ್ನಾಟಕದಲ್ಲಿ ಅದರಲ್ಲೂ ನೂರಕ್ಕೆ ನೂರಷ್ಟು ಕನ್ನಡ ಮಾತಾಡುವಂತ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿಯಲ್ಲಿ ನಡೆಸುವ ಬ್ಯಾಂಕಲ್ಲಿ ಒಬ್ಬ ಹಿಂದಿಯನ್ನು, ಒಬ್ಬ ರೈತನ, ಕನ್ನಡದ ರೈತನ ದುರಹಂಕಾರದಿಂದ ಈ ತರದ ಉತ್ತರ ಕೊಡ್ತಾನೆ ಅಂದ್ರೆ, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾರಿಗೆ ಕನ್ನಡ ಗೊತ್ತಿಲ್ಲದ, ಕನ್ನಡದ ಗಂಧಗಾಳಿಯೇ ಅರಿವಿಲ್ಲದಂತ ಇಂಥ ಅಧಿಕಾರಿಗಳನ್ನ, ಇಂಥ ನೌಕರಿ ಮಾಡ್ತಿರುವಂತ ಜನರನ್ನ ಕೇಂದ್ರ ವಾಪಸ್ ಕರೆಸ್ಕೊಂಡು ಅಲ್ಲಿ ಎಲ್ಲ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಕನ್ನಡದ ಮಕ್ಕಳು ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ನಾವು ಈ ಮೂರು ವಿಚಾರಗಳನ್ನ ಇಟ್ಕೊಂಡು ರಾಜ್ಯದ ಉದ್ದಗಲಕ್ಕೂ ಸಹ ವರ್ಷ ಪೂರ್ತಿ, ಈ ವರ್ಷ ಪೂರ್ತಿ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಆಂದೋಲನವನ್ನ ಅದನ್ನ ತಾಲೂಕು ಹೋಬಳಿ ಮಟ್ಟದವರೆಗೂ ತಗೊಂಡು ಹೋಗ್ಬೇಕು ಅನ್ನುವ ತೀರ್ಮಾನವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ. ಯಾಕೆಂದ್ರೆ ಭಾರಿ ಮುಖ್ಯವಾದಂತ ವಿಚಾರಗಳನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಒಂದು ಭಾಷೆಯ ವಿಚಾರದಲ್ಲಿ, ಮತ್ತೊಂದು ಕರ್ನಾಟಕದ ಮಕ್ಕಳಿಗೆ ನೌಕರಿ ಸಿಗಬೇಕು ಅನ್ನುವ ವಿಚಾರದಲ್ಲಿ, ಮತ್ತೊಂದು kannadigaru ಇಲ್ಲಿ ವ್ಯಾಪಾರದ ಧರ್ಮವನ್ನ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದಾದ್ರೆ ಇಲ್ಲಿರುವಂತ ಎಲ್ಲ ಏಜೆನ್ಸಿಗಳು ಅಲ್ಲಿ kannadigaru ಪಾಲುದಾರರಾಗ್ಬೇಕು ಅನ್ನೋದು ಯಾವ ವಿಚಾರವನ್ನು ಇಟ್ಕೊಂಡು, ಕರ್ನಾಟಕ, kannadiga, Kannada ಅನ್ನೋ ವಿಚಾರ ಇಟ್ಕೊಂಡು ಇವತ್ತು Kannada Rakshana Vedike ಈ ಮೂರು ವಿಚಾರಗಳನ್ನ ಇಟ್ಕೊಂಡು ವರ್ಷ ಪೂರ್ತಿ ವರ್ಷ ಪೂರ್ತಿ ಈ ಹೋರಾಟವನ್ನ ತಗೊಂಡೋಗ್ಬೇಕು ಅಂತ ಅನ್ ಅನ್ಕೊಂಡಿದೀವಿ. ಫೆಬ್ರವರಿ ಎರಡನೇ ತಾರೀಕು ನಾವು ಹೋರಾಟವನ್ನ ಫ್ರೀಡಂ ಪಾರ್ಕ್ನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ದೊಡ್ಡ ಮಟ್ಟಕ್ಕೆ ಇಲ್ಲಿಂದ ಪ್ರಾರಂಭ ಆಗುವಂತ ದೊಡ್ಡ ಚಳುವಳಿ ಅದು. ಕರ್ನಾಟಕದ ಮೂವತ್ತೊಂದು ಜಿಲ್ಲೆ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಈ ಚಳುವಳಿ ತಗೊಂಡು ಹೋಗ್ತೀವಿ. ಇದು ಬೀದಿಯ ಬೀದಿಯ ಚಳುವಳಿ ಆಗ್ಬೇಕು, ಶ್ರೀಸಾಮಾನ್ಯರ ಚಳುವಳಿ ಆಗ್ಬೇಕು, ಪ್ರತಿಯೊಬ್ಬ kannadiga ಚಳುವಳಿ ಇದು ಆಗ್ಬೇಕು ಅನ್ನುವ ಉದ್ದೇಶ Kannada Rakshana Vedike ಉದ್ದೇಶ. ಹಾಗಾಗಿ ಇಲ್ಲಿ ಕನ್ನಡದ ಭಾಷೆ, ಕರ್ನಾಟಕದ ಮಕ್ಕಳ ಭವಿಷ್ಯ, ಕರ್ನಾಟಕದ ಮಕ್ಕಳ ಉದ್ಯಮ ಮಾಡುವಂತ ವಿಚಾರದಲ್ಲಿ ಉದ್ಯಮಶೀಲರಾಗಬೇಕು, ಉದ್ಯಮವಂತರಾಗಬೇಕು, ಉದ್ಯಮವನ್ನ ಕಟ್ಟಬೇಕು, ಉದ್ಯಮವನ್ನ ಬ ಬೆಳೆಸಬೇಕು, ಉದ್ಯಮಿಗಳ.